ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವಾಗ ಒಂದು ವಾರ ಆಯ್ತು ರೀ ವಿಡಿಯೋನೇ ಹಾಕಿಲ್ಲ. ನನಗೊಂದು ಸ್ವಲ್ಪ ಆರಾಮಿರಲಿಲ್ಲ ಹಾಗಾಗಿ ವ್ಯೂಸ್ನು ಬರ್ತಾಯಿಲ್ಲ. ಅದಕ್ಕೋಸ್ಕರ ತುಂಬಾ ಬೇಜಾರಾಗಿಬಿಟ್ಟು ವಿಡಿಯೋನೇ ಹಾಕೋಕ್ಕಾಗಿಲ್ಲ. ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಒಂದು ವಾರದಿಂದ ಒಂದು ವಾರ ಗ್ಯಾಪ್ ಮಾಡಿ ಹಾಕ್ತಾಯಿದ್ದೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ನೋಡಿರಿ ಅದು ನಮ್ಮ ಅತ್ತೆ ಊರಿಂದ ತೊಗರಿಬೇಳೆ ಕಳಿಸಿದ್ರಿ, ಅದು ಎಲ್ಲ ಡಬ್ಬದಾಗ ಹಾಕಿಟ್ರಾಯ್ತು ಅಂದ್ಬಿಟ್ಟು ಇವಾಗ ಒಳಗೆ ಮನ್ಯಾಗ ಬಂದೇನ್ರಿ. ಹಾಗೆ ಕಡಲೆ ಪಲ್ಯ ನೋಡಿರಿ, ಈ ಸೀಸನಲ್ಲಿ ತುಂಬಾ ಸಿಗುತ್ತೆ. ಈ ರೆಸಿಪಿ ಯಾರೆಲ್ಲ ಮಾಡಿದ್ದೀರಿ, ಈ ಸೊಪ್ಪೆ ಇದು ಪಲ್ಯ ಯಾರೆಲ್ಲ ಮಾಡ್ಕೊಂಡು ತಿಂದೀರಿ ಕಡಲೆ ಪಲ್ಯ ಅನ್ನೋದು ಕೂಡ ನನ್ನ ಜೊತೆ ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅದನ್ನು ಒಂದು ಸ್ವಲ್ಪ ಬಿಡಿಸೋದಿತ್ತಲ್ಲ, ಅದಕ್ಕೋಸ್ಕರ ಬಿಡಿಸ್ತಾ ಇದ್ದೀನಿ. 50 ರೂಪಾಯಿದು ನೋಡಿ, ಇಷ್ಟೇ ಪಲ್ಯಕ್ಕೆ 50 ರೂಪಾಯಿ ರೀ. ಹಾಗೆ ಒಂದು ಸ್ವಲ್ಪ ಬೆಳಗ್ಗೆನೇ ಸಾರು ಅನ್ನ ರೊಟ್ಟಿ ಮಾಡ್ಕೊಂಡಿದ್ದೆ. ಹಾಗಾಗಿಬಿಟ್ಟು ಒಂದು ಚಪಾತಿ ಮಾಡಿದ್ದೆ, ರೊಟ್ಟಿ ಇಲ್ಲ ಚಪಾತಿ ಮಾಡಿದ್ದೆ. ಮಕ್ಳಿಗಿನ ಒಂದಿಷ್ಟು ಗಟ್ಟಿ ಬೇಳೆ ಮಾಡಿ ಕಳಿಸಿದ್ದೇನೆ ರೀ. ಇವಾಗ ನಂದು ಊಟ ಅದು ಮುಗೀತು. ಹಾಗೆ ಇದು ಸೊಪ್ಪು ತೊಗೊಂಡಿದ್ನಲ್ಲ, ಪಲ್ಯ ಕಡ್ಲೆ ಪಲ್ಯ ತೊಗೊಂಡಿದ್ನಲ್ಲ, ಅದನ್ನು ಬಿಡಿಸ್ತಾ ಇದ್ದೀನಿ ರೀ. ಸಂಜೆ ಟೈಮಲ್ಲಿ ಬಿಸಿ ಬಿಸಿ ರೊಟ್ಟಿ ಇದು ಪಲ್ಯ ಸೂಪರಾಗಿ ಆಗ್ತದೆ ರೀ. ಹಾಗಾಗಿಬಿಟ್ಟು ನಾನಿವಾಗ ಪಲ್ಯ ಸೋಸಿಟ್ರಾಯ್ತು ಅಂದ್ಬಿಟ್ಟು ಇದೊಂದಿಷ್ಟು ಪಲ್ಯ ಅದು ಏನು ಇರ್ತದಲ್ಲ ರೀ, ಒಂದು ಸ್ವಲ್ಪ ಸ್ವಲ್ಪ ಕಡ್ಡಿ ಇರುತ್ತೆ, ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡೆ ಅಂದ್ರೆ ಸಂಜೆ ಟೈಮಲ್ಲಿ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ಸೋಸಿ ಎತ್ತಿಟ್ಬಿಟ್ಟು ಇವಾಗ ನಾನು ನಮ್ಮ ಅತ್ತೆ ನೋಡಿರಿ ಇದು ಒಂದು ಚೀಲ ತುಂಬಾ ಕಳಿಸಿದ್ರು ರೀ ತೊಗರಿಬೇಳೆ. ಅದು ಹೊಲ್ದು ಇರ್ತಾವಲ್ಲ ರೀ, ಹಾಗಾಗಿ ಮಿಷಿನ್ಗೆ ಹಾಕಿಬಿಟ್ಟು ಕಳಿಸಿದ್ರು. ಮೊನ್ನೆ ಅಮ್ಮ ಹೋಗಿದ್ದರು ಕಲಬುರ್ಗಿಗೆ, ಹಾಗೆ ಕೊಟ್ಟು ಕಳಿಸಿದ್ರು. ಅಮ್ಮಗೆ ಒಂದಿಷ್ಟು ಕೊಟ್ಟೆ ರೀ, ನಾನು ಒಂದಿಷ್ಟು ಡಬ್ಬ್ಯಾಗ ತುಂಬಿಡಕತ್ತೀನಿ ನೋಡಿರಿ. ಇದು ತುಂಬ ದಿನ ಬರುತ್ತೆ ನಮ್ಗೆ, ಯಾಕಂದ್ರೆ ಹೊಲ್ದು ಇರ್ತಾವಲ್ಲ ರೀ, ಅವು ತುಂಬಾ ಟೇಸ್ಟಿಯಾಗಿ ಸಾಂಬಾರಾಗಲಿ ಒಂದು ಪಲ್ಯ ಮಾಡೋಕ್ಕಾಗಲಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಹಾಗಾಗಿ ಊರಿಂದ ಕಳಿಸ್ಕೊಟ್ಟಿರಲ್ಲ, ಡಬ್ಬದಾಗ ತುಂಬಿ ಇಡ್ತಾ ಇದ್ದೀನಿ ರೀ. ಅಂಗಡಿದಾಗ ಅಂದ್ರೆ ಪಾಲಿಷ್ ಮಾಡಿರ್ತಾರೆ ರೀ, ಬೇಳೆ ಅಷ್ಟು ಸರಿಯಾಗಿ ಅನ್ಸಲ್ಲ ರೀ, ಹೊಲ್ದು ಬೇಳೆ ಇರ್ತಾವಲ್ಲ ರೀ. ಹಾಗಾಗಿ ನಮ್ಮ ಅತ್ತೆ ಮಿಷಿನ್ಗೆ ಹಾಕಿ ರೆಡಿ ಮಾಡಿ ಕಳ್ಸ್ಯಾರ ರೀ. ನೋಡಿರಿ ಈ ಥರ ಅದಾರ ರೀ ಹೊಲ್ದು ಬ್ಯಾಳೆ. ಹಾಗಾಗಿ ನಾನು ಇವಾಗ ಡಬ್ಬಿ ಒಳಗೆ ತುಂಬಿ ಇಡ್ತಾ ಇದ್ದೀನಿ ರೀ. ಅಮ್ಮಗೆ ಒಂದಿಷ್ಟು ಕೊಟ್ಟಿದ್ದೆ, ಈಗ ನಾನೊಂದಿಷ್ಟು ಡಬ್ಬಿದಾಗ ತುಂಬಿಟ್ರಾಯ್ತು ಅಂತ ಎರಡು ಡಬ್ಬಿ ಅದಾವೆ ರೀ, ಅದ್ರ ತುಂಬ ಆಗಿದ್ವು. ಮತ್ತು ಇವಾಗ ಸಂಜೆ ಟೈಮ್ ನೋಡಿರಿ ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ. ಪಲ್ಯ ಏನು ಬಿಡಿಸಿಟ್ಟಿದ್ದೀನಲ್ಲ ರೀ, ಅದನ್ನು ಇವಾಗ ಒಗ್ಗರಣೆ ಕೊಡಕತ್ತೀನಿ ರೀ. ಎಣ್ಣೆ ಹಾಕಿಬಿಟ್ಟು ಏನು ಮಾಡಿದೇನೆ ರೀ, ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಮಿಕ್ಸಿದಾಗೆ ರುಬ್ಕೊಂಬಿಡ್ಬೇಕು ರೀ. ಕಲ್ಲಾಗೂ ಕುಟ್ತಾರೆ ರೀ. ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಬಂದೇನಿ ರೀ ಮಿಕ್ಸಿ ಒಳಗೆ. ಎಣ್ಣೆ ಬಿಸಿ ಆದ ನಂತರ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗೋಕೆ ಬಿಡ್ಬೇಕು ರೀ. ಫ್ರೈ ಅವೆಲ್ಲ ಚೆನ್ನಾಗಿ ಎಣ್ಣೆ ಒಳಗೆ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಕಡ್ಲೆ ಪಲ್ಯ ರೀ ನೀರಾಗ ಇಟ್ಟೇನಿ ರೀ. ಇವಾಗ ತೊಳ್ಯಾಕೆ ರೀ. ತೊಳೆದ್ಬಿಟ್ಟು ಹಾಗೆ ಒಗ್ಗರಣೆ ಕೊಡ್ತೀನಿ ನೋಡಿರಿ. ನೀರಲ್ಲಿ ಹೆಚ್ಬಿಟ್ಟು ಚೆನ್ನಾಗಿ ಒತ್ತಿ ಹಿಂಡ್ಬೇಕು ರೀ. ಹಿಂಡಿ ಕೇಸಿ ನಾವು ಅದನ್ನು ಈಗೇನು ಫ್ರೈ ಮಾಡಾಕಿಟ್ಟೀನಲ್ಲ ರೀ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ, ಅದು ಚೆನ್ನಾಗಿ ಫ್ರೈ ಆದ ನಂತರ ಈ ಥರ ನಾವು ಹಾಕ್ಬೇಕಾಗ್ತದೆ ನೋಡಿರಿ. ನೀವು ಯಾವ ಥರ ಮಾಡ್ತೀರಾ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಅದನ್ನು ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈಗ ಇದು ನೋಡಿರಿ, ಪಲ್ಯ ರೆಡಿ ಮಾಡಿಕೊಂಡು ಆನಂತರ ರೊಟ್ಟಿಗೆ ಹಂಚಿಡ್ತೇನೆ ರೀ. ಬಿಸಿ ಬಿಸಿ ಜವಾರಿ ಜೋಳದ ರೊಟ್ಟಿ ಕಡ್ಲೆ ಪಲ್ಯ ನೋಡಿರಿ, ತಿಂದ್ರೆ ತುಂಬಾ ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ ನೀವು ಕೂಡ. ನಿಮಗೂ ಸಿಗ್ತಾ ಇತ್ತು ಅಂದರೆ ಕಡ್ಲೆ ಪಲ್ಯ. ಈ ಕಡೆ ನೋಡಿರಿ, ಸಂಕ್ರಾಂತಿ ಹಬ್ಬ ಬರ್ತದಲ್ಲ ಇನ್ನೇನು, ನಾವು ಕಡ್ಲೆ ಪಲ್ಯ ನೋಡಿರಿ ಡೈಲಿ ಊಟ ಮಾಡ್ತಾರೆ. ಅಮ್ಮ ಅಂದ್ರೆ ಒಂದಿನ ಬಿಟ್ಟಿರಲ್ಲ ನೋಡಿರಿ ಕಡ್ಲೆ ಪಲ್ಯ. ನಾನು ಹೊರಗಡೆ ಹೋದಾಗ ತೊಗೋತೇನೆ, ಇಲ್ಲಾಂದ್ರೆ ಇಲ್ಲ ರೀ. ನನಗೂ ತುಂಬಾ ಇಷ್ಟ ರೀ. ನೋಡಿರಿ, ಪಲ್ಯ ರೆಡಿ ಐತಿ. ಇವಾಗ ರೊಟ್ಟಿ ಮಾಡೋಕೆ ಹಿಟ್ಟು ಸೋಸಕತ್ತೀನಿ ನೋಡಿರಿ. ಇವಾಗ ಪಟ ಪಟ ಹಿಟ್ಟು ಸೋಸ್ಕೊಂಡು ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಡ್ತೇನೆ ರೀ. ಈಗ ಬಿಸಿ ನೀರು ಕಾಯಿಸ್ಬೇಕು ರೀ. ನೀರು ಕಾಯಿಸ್ಬಿಟ್ಟು ಹಾಕ್ಬೇಕು ರೀ ರೊಟ್ಟಿ ಮಾಡೋಕೆ. ಅಂದ್ರೆ ಮೆತ್ತಗೆ ರೊಟ್ಟಿ ಚಂದ ಆತಾವೆ ರೀ. ಹಾಗಾಗಿ ಈಗ ನೋಡಿರಿ, ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ರೊಟ್ಟಿ ಮಾಡೋಕೆ ಹಿಟ್ಟು ಈ ಥರ ಚೆನ್ನಾಗಿ ನಾದಿ ನಾದಿ ಹಿಟ್ಟು ರೆಡಿ ಮಾಡ್ಕೋಬೇಕು ರೀ. ಇವಾಗ ನೋಡಿರಿ, ಹಿಟ್ಟು ರೆಡಿ ಆಯಿತು. ಇನ್ನೇನು ರೊಟ್ಟಿ ತಟ್ಟೋದೊಂದೇ ಉಳೀತು ನೋಡಿರಿ ಈಗ. ಇವಾಗ ಹಿಟ್ಟು ರೆಡಿ ಮಾಡ್ಕೊಂಡು ಈಗ ಉಳ್ಳೆಗಳು ಮಾಡಿಕೊಂಡು ರೊಟ್ಟಿ ತಟ್ಟಕತ್ತೀನಿ ನೋಡಿರಿ. ಬಳೆ ಹಾಕೊಂಡಾಗ ಜಾಸ್ತಿ ಬಳೆ ಹಾಕೊಂಡಾಗ ಏನು ಮಾಡ್ತೀನಿ ರೀ, ಈ ಥರ ರಬ್ಬರ್ ಬ್ಯಾಂಡ್ ಹಾಕೊಂಡ್ಬಿಡ್ತೇನೆ ರೀ. ಮುಂದ್ಗಡೆ ಬಳೆ ಬರಲ್ಲ ರೀ. ಎಷ್ಟನ್ನ ರೊಟ್ಟಿ ಬಡೀಲಿ ಮುಂದ್ಗಡೆ ಬಳೆಗಳು ಬರಲ್ಲ ರೀ. ಟೈಟ್ ಇರುವಂಥ ರಬ್ಬರ್ ಬ್ಯಾಂಡ್ ಹಾಕೊಂಡ್ರೆ. ನೋಡಿರಿ, ರೊಟ್ಟಿ ರೆಡಿ ಆಯ್ತು ರೀ. ಈಗ ನಾ ಹಂಚಿನ ಕಾಸಕ್ಕೆ ಇಟ್ಟೇನಿ ರೀ. ಈ ಕಡೆ ರೊಟ್ಟಿ ತಟ್ಟಿದ ನಂತರ ಈ ಕಡೆ ಹಂಚಿನ ಮೇಲೆ ಹಾಕೋದು ನೋಡಿರಿ. ನೋಡಿರಿ, ಹಂಚಿನ ಮೇಲೆ ರೆಡಿ ಆಯ್ತು ರೀ ರೊಟ್ಟಿ. ಆಯಿತು, ಪಟ್ಟಿ ತೊಗೊಂಡು ನೀರು ಹಚ್ಚಿಬಿಟ್ಟು ಒರೆಸ್ಬೇಕು ರೀ. ಆ ಕಡೆ ಒಂದು ಸ್ವಲ್ಪ ಅನ್ನ ಮಾಡಾಕತ್ತೀನಿ ರೀ. ಕಂಪಲ್ಸರಿ ಮಕ್ಳಿಗಂದ್ರೆ ಅನ್ನ ಬೇಕೇ ಬೇಕು. ಹಾಗಾಗಿ ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ. ಈ ಕಡೆ ರೊಟ್ಟಿ ತಟ್ಟಕತ್ತೀನಿ ನೋಡಿರಿ. ಇವಾಗ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಈಗ ಅದೇ ಥರನೇ ಎಲ್ಲನೂ ರೊಟ್ಟಿ ಪಟ ಪಟ ರೊಟ್ಟಿ ಮಾಡ್ಕೊತೀನಿ ರೀ.
ಭಾಳ ಮಸ್ತ್ ಆಗ್ತದೆ ರೀ. ಈ ಥರ ಯಾರೆಲ್ಲ ಈ ಥರ ಮಾಡ್ಕೊಂಡು ಊಟ ಮಾಡೀರಿ ಅನ್ನೋದು ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಲೈಕ್ ಕೊಡಿ. ಎಷ್ಟು ಜನ ನೋಡಿದಾರ ಅನ್ನೋದು ಕೂಡ ಗೊತ್ತಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ತುಂಬ ದಿನದ ನಂತರ ನಾನು ಮತ್ತೆ ವಿಡಿಯೋ ಹಾಕ್ತಾಯಿದ್ದೀನಿ. ಒಂದು ವಾರ ಆಯ್ತು ರೀ ಹಾಕಿಲ್ಲ. ನನಗೂ ತುಂಬಾ ಬೇಜಾರಾಗ್ತಾಯಿತ್ತು. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ತುಂಬಾ ಖುಷಿ ಆಗುತ್ತೆ. ನೋಡಿರಿ, ರೊಟ್ಟಿ ರೆಡಿ ಆಯಿತು ನೋಡಿರಿ. ಭಾಳ ಮಸ್ತ್ ಆಗ್ತಾವೆ ರೀ. ನಮ್ಗಂದ್ರೆ ಡೈಲಿ ಕಂಪಲ್ಸರಿ ರೊಟ್ಟಿ ಬೇಕೇ ಬೇಕು ರೀ. ನೋಡಿರಿ, ಇದೇ ಥರ ರೊಟ್ಟಿ ಮಾಡ್ಕೊಂಡೇನಿ ರೀ. ಇವಾಗ ನೋಡಿರಿ, ಕಡ್ಲಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡಮು. ನಾವು ಕೂಡ ಊಟಕ್ಕೆ ರೆಡಿ ಆಗೀವಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Take care.